ಎಕ್ಸಾಮ್ ಆಯಿತು, ಎಕ್ಸಾಮ್ ಆಯಿತು.
ಪ್ರಿಲಿಮ್ಸ್ ಆಯ್ತಾ? ವಾವ್, ಫಸ್ಟ್ ಅಟೆಂಪ್ಟಲ್ಲೇ?
ಫಸ್ಟ್ ಅಟೆಂಪ್ಟಲ್ಲೇ, ಎಸ್.
ಓ ಗ್ರೇಟ್ ಸ್ವಾತಿ.
ಐದು ಲಕ್ಷ ನನ್ನ ಬಜೆಟ್, ಐದು ಲಕ್ಷ ಎರಡು ವರ್ಷ.
ಬಜೆಟ್ ಐದು ಲಕ್ಷ ಇಟ್ಕೊಂಡಿದ್ದು ಎರಡು ವರ್ಷಕ್ಕೆ.
ಚಳಿಗೆ ನಿಮಗೆ ಸ್ನಾನ ಮಾಡೋದಕ್ಕಾಗೋದಿಲ್ಲ, ಬೇಸಿಗೆಗಾಲದಲ್ಲಿ ನಿಮಗೆ ಬಿಸಿ ನೀರೇ ಇರಲ್ಲ.
ನೀರೇ ಇರಲ್ಲ.
ಅದಕ್ಕೆ ನಂದೇ ಅತಿ ಚೀಪೆಸ್ಟ್ ಎಲೆಕ್ಟ್ರಿಸಿಟಿ ಬಿಲ್ಲು ಡೆಲ್ಲಿಯಲ್ಲಿ ಬರ್ತಾ ಇದ್ದಿದ್ದು. ಆ ಒಂದು ವರ್ಷದ ಆ ಒಂದು ಪ್ರಿಪ್ರೇಷನ್ ಇದೆಯಲ್ಲ, ಇಡೀ ದೇಶದ ಒಂದು ಲ್ಯಾಂಡ್ಸ್ಕೇಪ್ ಕೊಟ್ಬಿಡ್ತು ನನಗೆ. ಹೇಳ್ತಾರಲ್ಲ, ಏನು ನಿಮ್ಮಿಂದ ಕಿತ್ಕೊಳ್ಳುತ್ತೋ ದೆಹಲಿ, ಅದರ ಮೂರು ಪಟ್ಟು ನಿಮಗೆ ವಾಪಸ್ ಕೊಡುತ್ತೆ. ದೆಹಲಿಯ ಎಸ್ಪೆಷಲಿ ಸೆಂಟ್ರಲ್ ಡೆಲ್ಲಿಯ ಪ್ರತಿ ಲೈನಲ್ಲಿ ಎಷ್ಟು ಡಿಸ್ಟೆನ್ಸಿಗೆ ಹೊರಗಡೆ ಕೂತ್ಕೊಳ್ಳೋದಕ್ಕೆ ಸೀಟಿಂಗ್ ಇದೆ, ಎಷ್ಟು ಡಿಸ್ಟೆನ್ಸಲ್ಲಿ ಬೀದಿ ದೀಪ ಇದೆ ಅಂತಂದರೂ ಈಗಲೂ ನಾನು ಹೇಳ್ತೀನಿ. ಆ್ಯಕ್ಚುಲಿ ಅಷ್ಟು ಆ ಲೆವೆಲ್ ಅದು ಬಜೆಟ್ ಅಷ್ಟು ಇರಲೂ ಇರಲಿಲ್ಲ. ತಿಂಗಳಿಗೆ ಇಪ್ಪತ್ತು ಸಾವಿರ ನಾನು ರೂಮಿಗೆ ಕಟ್ಟಿದ್ದಿದ್ರೆ ನನ್ನ ನನ್ನ ಬುಕ್ಸಿಗೆ, ನನ್ನ ಓಡಾಟಕ್ಕೆ, ನನ್ನ ಬೇರೆ ಖರ್ಚುಗಳಿಗೆ, ನನ್ನ ಊಟ ತಿಂಡಿಗೆ ನಾನು ನಾನು ಇನ್ನೊಂದು ಹತ್ತು ಹದಿನೈದು ಸಾವಿರ ಇಟ್ಕೋಬೇಕು. ನನಗೆ ಡೆಲ್ಲಿ ಅಂತಂದರೆ ಓ ದಿಲ್ಲಿ ಮೇ ಮೇರಾ ದಿಲ್ ಬಸ್ತಿ ಹೇ ಅಂತ ಹೇಳ್ತಾರಲ್ಲ ಹಾಗೆ ಡೆಲ್ಲಿಯಲ್ಲಿ ನನ್ನ ಹೃದಯ ಇದೆ ಅನ್ನೋ. ಇಪ್ಪತ್ತು ಗಂಟೆ ನಿದ್ದೆಗಿದ್ದೆ ಎಲ್ಲ ಕೆಟ್ಟು ರೂಮಲ್ಲಿ ಒಂದು ಸತಿ ಹೋಗಿ ಬಾಗಿಲು ಹಾಕೊಂಡ್ರೆ ಮುಗ್ದು ಹೋಯ್ತು. ನಿಮಗೆ ಪಕ್ಕದಲ್ಲಿ ಯಾರಿದ್ದಾರೆ, ಎದುರುಗಡೆ ಯಾರಿದ್ದಾರೆ, ಹಿಂದ್ಗಡೆ ಯಾರಿದ್ದಾರೆ ಏನೂ ಗೊತ್ತಿರೋದಿಲ್ಲ. ದೆಹಲಿ ಚಳಿ ಹೇಗೆ ಅಂತಂದರೆ ದಟ್ ಅದೊಂದು ನಿಮ್ಗೊಂದು ಸ್ಕಿನ್ನಿಗೆ ಒಂದು ಡಿಫ್ರೆಂಟ್ ಟೆಕ್ಸ್ಚರ್ ಕೊಡುತ್ತೆ, ಒಂದು ಕಲರ್ ಕೊಡುತ್ತೆ, ಒಂದು ಒಂದು ಪಿಂಕ್, ಈ ಪಿಂಕ್ ಚೀಕ್ಸ್ ಅಂತ ನಾವೇನು ಕರಿತೀವಲ್ಲ, ನಾ ಅಲ್ಲ ಹೇಳ್ತಾ ಇರೋದು ಹೇಳ್ತಾ ಇರೋದು ನಾನು ಅವ್ರಿಗೆ ಹೇಳೋದಕ್ಕೆ ಹಾಂ ಎಕ್ಸಾಕ್ಟ್ಲಿ ಎಲ್ರಿಗೂ ಏನು ಮನಸ್ಸಲ್ಲಿ ಇರುತ್ತೆ ಅಂತಂದರೆ, ಏ ನೀನು ಅವ್ರ ಮನೇಲಿ ಇದೆಯಲ್ಲ ದಿನ ಏನೋ ಅವ್ರದ್ದೇ ಕಾರ್ ಇರುತ್ತೆ, ನಿಮ್ಮನ್ನು ಡ್ರಾಪ್ ಮಾಡ್ತಾರೆ ಅನ್ನೋ ಥರ.
ಅಯ್ಯೋ, ಬರ ಬಂದಿರೋದೇ ಕೊಟ್ಟಿರೋದೇ ಬಿಟ್ಟು. ಅಲ್ಲ, ಅವರು ಹಂಗ ಅನ್ಕೊಳ್ತಾರೆ ಅಂತ ನೀವು ಯೋಚನೆ ಮಾಡಿರ್ತೀರ.
ಆ್ಯಂಡ್ ಇದು ಇಷ್ಟು ಡಿಸ್ಟೆನ್ಸಲ್ಲಿದೆ ಅನ್ನೋದಾಗಲಿ, ಅಥವಾ ಇದು this is where ಇಲ್ಲಿಂದ ಇಲ್ಲಿಗೆ ಇಷ್ಟು ಕಿಲೋಮೀಟ್ರ್ ಇದೆ, ಇದು ಯಾವುದೂ ಅಂದಾಜು ಇರೋದಿಲ್ವಲ್ಲ. Because ಯಾರೂ ಕೂಡ ದೆಹಲಿಯ ರಸ್ತೆಗಳಲ್ಲಿ ಎಷ್ಟು ಡಿಸ್ಟೆನ್ಸ್ ಇದೆ, ಎಷ್ಟು ಬೀದಿ ದೀಪಗಳಿದೆ, ಎಷ್ಟು ಕಗ್ಗತ್ತಲಿದೆ, ಎಷ್ಟು ನೀರವ ಮೌನ ಇದೆ, ಎಷ್ಟು ಗಲಾಟೆ ಇದೆ, ಯಾರೂ ಇದನ್ನೆಲ್ಲ ಅಧ್ಯಯನ ಮಾಡಿರೋದಿಲ್ಲ.
ಅಧ್ಯಯನ ಮಾಡಿರಲ್ಲ ಸ್ವಾತಿ, ಅಧ್ಯಯನ ಮಾಡಿದ್ರು.
ಖಂಡಿತ ಮಾಡಿದ್ದೀನಿ ನಾನು. ದೆಹಲಿಯ ಎಸ್ಪೆಷಲಿ ಸೆಂಟ್ರಲ್ ಡೆಲ್ಲಿಯ ಪ್ರತಿ ಲೈನಲ್ಲಿ ಎಷ್ಟು ಡಿಸ್ಟೆನ್ಸಿಗೆ ಹೊರಗಡೆ ಕೂತ್ಕೊಳ್ಳೋದಕ್ಕೆ ಸೀಟಿಂಗ್ ಇದೆ, ಎಷ್ಟು ಡಿಸ್ಟೆನ್ಸಲ್ಲಿ ಬೀದಿ ದೀಪ ಇದೆ ಅಂತಂದರೂ ಈಗಲೂ ನಾನು ಹೇಳ್ತೀನಿ. ಆ್ಯಕ್ಚುಲಿ ಅಷ್ಟು ಆ ಲೆವೆಲ್ ಅಧ್ಯಯನ ಮಾಡಿದ್ದೀನಿ ನಾನು Delhi
U P S C ಅಧ್ಯಯನ ಹೋಗಿ ದೆಹಲಿ ಬೀದಿ ಬೀದಿ ಅಧ್ಯಯನ.
ದೆಹಲಿ ಅಧ್ಯಯನ ಇಷ್ಟ ಆಯಿತು. ಕೊನೆಗೆ ಅತಿ ಕಡಿಮೆ ಬಜೆಟಿಗೆ ನನಗೆ, ಅಂದರೆ ಅವತ್ತಿನ ದಿನಕ್ಕೆ ಆ ಏರಿಯಾಗೆ ಅದು ತುಂಬ ಕಡಿಮೆ ಬಜೆಟು, ಹನ್ನೆರಡೂವರೆ ಸಾವಿರ ರೂಪಾಯಿಗೆ ನನಗೊಂದು ರೂಮ್ ಸಿಗುತ್ತೆ.
ಅಂದರೆ ಸ್ಟಾರ್ಟಿಂಗ್ ನೀವು ಇಪ್ಪತ್ತು ಸಾವಿರ ಅಂತ ರೂಮ್ ಮಾಡಿರ್ಲಿಲ್ವಾ?
ಮಾಡಿರಲಿಲ್ಲ, because I was not ready to pay. ನನ್ನ ಬಜೆಟ್ ಅಷ್ಟು ಇರಲೂ ಇರಲಿಲ್ಲ. ತಿಂಗಳಿಗೆ ಇಪ್ಪತ್ತು ಸಾವಿರ ನಾನು ರೂಮಿಗೆ ಕಟ್ಟಿದ್ದಿದ್ರೆ ನನ್ನ ನನ್ನ ಬುಕ್ಸಿಗೆ, ನನ್ನ ಓಡಾಟಕ್ಕೆ, ನನ್ನ ಬೇರೆ ಖರ್ಚುಗಳಿಗೆ, ನನ್ನ ಊಟ ತಿಂಡಿಗೆ ನಾನು ನಾನು ಇನ್ನೊಂದು ಹತ್ತು ಹದಿನೈದು ಸಾವಿರ ಇಟ್ಕೋಬೇಕು ಮಿನಿಮಮ್ ಅಂತಂದ್ರೂ ಎಕ್ಸ್ಟ್ರಾ ಇಟ್ಕೋಬೇಕು.
ಹ್ಞೂ, ಎಕ್ಸ್ಟ್ರಾ.
ಸೊ ಹತ್ತು ಸಾವಿರ ಆದರೂ ಇಟ್ಕೋಬೇಕು ನಾನು. ಸೊ ಮೂವತ್ತು ಸಾವಿರ ನಾನು ಒಂದು ತಿಂಗಳಿಗೆ ಯು ಪಿ ಎಸ್ ಸಿಗೆ ಖರ್ಚು ಮಾಡುವಷ್ಟು ಲಕ್ಸರಿ ಖಂಡಿತ ಇರಲಿಲ್ಲ. ನನಗೇನು ಐದು ಸಾವಿರ ಒಂದು ನನ್ನ ಇತರೆ ಖರ್ಚುಗಳಿಗೆ, ಇನ್ನೊಂದು ಐದು ಸಾವಿರ ರೂಮಿಗೆ. ನನ್ನ ಬಜೆಟ್ ಇದ್ದಿದ್ದು ಮ್ಯಾಕ್ಸಿಮಮ್ ಅಂತಂದರೆ ಎಂಟರಿಂದ ಹತ್ತು ಸಾವಿರ ತಿಂಗಳು ಖರ್ಚಾಗಬಹುದು. ಸೊ ಇದರ ಆಧಾರದ ಮೇಲೆ ನಾನು ಒಂದು ಬಜೆಟನ್ನು ರೆಡಿ ಮಾಡ್ಕೊಂಡಿದ್ದೆ. ಸೊ ವರ್ಷಕ್ಕೆ ನನಗೆ ಒಂದು ಒಂದು ಲಕ್ಷ ರೂಪಾಯಿ ನನಗೆ ಖರ್ಚಾಗ್ಬೋದು ನಾನು ಉಳ್ಕೊಳ್ಳೋದಕ್ಕೆ, ಒಂದು ಮೂರುವರೆ ಲಕ್ಷ ನನ್ನ ಇದ್ರ ಫೀಸು. ಸೊ ಮ್ಯಾಕ್ಸಿಮಮ್ ಅಂದರೂ ಒಂದೂವರೆ ವರ್ಷ ನನಗೆ ಒಂದು ವರ್ಷ ಹೋಗಿದ ತಕ್ಷಣ ನಾನು U P S C crack ಮಾಡ್ಬಿಡ್ತೀನಿ, I A S ಆಗ್ಬಿಡ್ತೀನಿ ನೆಕ್ಸ್ಟ್ ಇಯರ್ ಬಂದಿದ ತಕ್ಷಣ ಒಂದು ಐದು ಲಕ್ಷದ ಬಜೆಟ್ ಇದು ಅಂತ.
ಡೆಲ್ಲಿಲಿ ನಿಮ್ಮ ರೆಬಲ್ ಎಲ್ಲ ಸ್ಟಾರ್ಟಿಂಗ್ ಸ್ಟೇಜಲ್ಲೆಲ್ಲ ಸೈಲೆಂಟ್ ಆಗಿಬಿಟ್ಟಿತ್ತು.
ಹಂಡ್ರೆಡ್ ಪರ್ಸೆಂಟ್ ಯಾವ ರೆಬಲ್ಲು ಇಲ್ಲ. ಸಿ ಆ ಆ ಜಾಗ ಇದೆಯಲ್ಲ, ಅದು ನಿಮಗೆ ಎಲ್ಲವನ್ನು ಕಲಿಸ್ಕೊಡುತ್ತೆ, ನಿಮಗೆ ಜೀವನದಲ್ಲಿ ಎಲ್ಲ ಕೊಡುತ್ತೆ ದೆಹಲಿ ಅನ್ನುವಂಥದ್ದು. ನಿಮ್ಮಲ್ಲಿರೋ ಎಲ್ಲದನ್ನೂ ಕಿತ್ಕೊಳ್ಳುತ್ತೆ, ಅದನ್ನು ಹೊಸ ಸ್ವರೂಪದಲ್ಲಿ ನಿಮಗೆ ಕೊಡುತ್ತೆ. ನನಗೆ ಕೊಟ್ಟಿದ್ದಂಥದ್ದು ಹೌದು ಹೌದು. ರೆಬಲಾಗಿ ಹೋರಾಟ ಮಾಡ್ತೀನಿ, ಯಾರ ವಿರುದ್ಧ ಹೋರಾಟ ಮಾಡಬೇಕು ನಾವು? ಎಲ್ಲ ಹೋರಾಟ ಮಾಡಬೇಕು, ಏನಂತ ಹೋರಾಟ ಮಾಡಬೇಕು? ಹೋರಾಟ ಮಾಡಿದ್ರದ್ದು ಹೋರಾಟ ಮಾಡಿದಿದ್ರು ಅಲ್ಲಿರುವಂತಹ ಯಾವ ಯು ಪಿ ಎಸ್ ಸಿ ಆಸ್ಪಿರೆಂಟಿಗೂ ಹೋರಾಟ ಬೇಕಿಲ್ಲ. ಇದು ಫ್ಯಾಕ್ಟ್.
ಜಾಬ್ ಬೇಕಿತ್ತು ಅಷ್ಟೇ.
ಅವ್ರಿಗೆ ಜಾಬ್ ಬೇಕು ಅಷ್ಟೇ. ಅವ್ರು ಹೋಗಬೇಕು, ಅವ್ರು ಓದಬೇಕು. ದಿನಕ್ಕೆ ಜನ ಹದಿನೈದು ಗಂಟೆ, ಹದಿನಾರು ಗಂಟೆ, ಇಪ್ಪತ್ತು ಗಂಟೆ ನಿದ್ದೆಗಿದ್ದೆ ಎಲ್ಲ ಕೆಟ್ಟು ರೂಮಲ್ಲಿ ಒಂದು ಸತಿ ಹೋಗಿ ಬಾಗಿಲು ಹಾಕ್ಕೊಂಡ್ರೆ ಮುಗ್ದು ಹೋಯಿತು. ನಿಮಗೆ ಪಕ್ಕದಲ್ಲಿ ಯಾರಿದ್ದಾರೆ, ಎದುರುಗಡೆ ಯಾರಿದ್ದಾರೆ, ಹಿಂದ್ಗಡೆ ಯಾರಿದ್ದಾರೆ ಏನೂ ಗೊತ್ತಿರೋದಿಲ್ಲ. ಇದು ಒಂದು ವರ್ಗ. ಇನ್ನೊಂದು ವರ್ಗ ಆಲ್ರೆಡಿ I A S ಆಗಿರುವಂತಹ, ಫ್ಯಾಮಿಲಿಯಲ್ಲಿ I A S ಇರುವಂತಹ ಮಕ್ಕಳು ಅಥವಾ ಜಡ್ಜಸ್ ಮಕ್ಕಳು ಅವರೆಲ್ಲ ಬಂದಿರ್ತಾರೆ. ಒಂದಷ್ಟು ಜನ ಸೀರಿಯಸ್ ಆಗಿ ತಗೋತಾರೆ, ಒಂದಷ್ಟು ಜನ ಇಲ್ಲಪ್ಪ ಇದೊಂದು ವರ್ಷ ನಾನು ಆರಾಮಾಗಿರ್ತೀನಿ ಅಂತ ಹೇಳಿ ದೆಹಲಿಯ ಹೌಸ್ ಕಾಸು ಪಬ್ಗಳಲ್ಲಿ, ದೆಹಲಿಯ ಎಲ್ಲ ಎಂಟರ್ಟೈನ್ಮೆಂಟ್ ಜಾಗಗಳಲ್ಲಿ ನೀವು ಕ್ಲಾಸಸ್ ಮುಗಿದ್ಮೇಲೆ ಅವರನ್ನು ನೋಡಬಹುದು. ಇನ್ನು ಅದನ್ನು ಹೊರತುಪಡಿಸಿ ಬೇರೆ ಬೇರೆ ರೂಮ್ಗಳಲ್ಲಿ ಶೇರಿಂಗ್ ಮಾಡಿಕೊಂಡು ಇರುವಂತಹ ಒಂದು ವರ್ಗ.
ಶೇರಿಂಗು
ಅದನ್ನು ಬಿಟ್ಟರೆ ದೆಹಲಿಯಲ್ಲೇ ಹುಟ್ಟಿ ಬೆಳೆದು, ಇಲ್ಲ ಅಕ್ಕಪಕ್ಕದ ಯು ಪಿ, ಬಿಹಾರು ಇಲ್ಲಿಂದೆಲ್ಲ ಟ್ರೈನ್ಗಳಲ್ಲಿ ಅಲ್ಲಿ ಇಲ್ಲಿ ಬಂದು ಒಂದಷ್ಟು ದಿನ ಒಬ್ಬರು ರೂಮಲ್ಲಿ, ಇನ್ನೊಂದಷ್ಟು ದಿನ ಇನ್ನೊಂದು ರೂಮಲ್ಲಿ, ಇನ್ನೊಂದಷ್ಟು ದಿನ ಮತ್ತೊಬ್ಬರ ರೂಮಲ್ಲಿ, ಈ ರೀತಿ ಇರುವಂತಹ ಒಂದು ವರ್ಗ. ಸೊ ಯಾರೂ ಕೂಡ ಅಲ್ಲಿ ಇರೋ ಸಾವಿರ ಪೋಸ್ಟಲ್ಲಿ ಹತ್ತು ಲಕ್ಷ ಜನ, ಅದರಲ್ಲಿ ಒಂದು ಎರಡು ಲಕ್ಷ ನಾನ್ ಸೀರಿಯಸ್ ಕ್ಯಾಂಡಿಡೇಟ್ಸ್ ಅಂತ ಅಂದ್ಕೊಳ್ಳೋಣ. ದೆಹಲಿಯಲ್ಲಿ ಒಂದು ಐದು ಲಕ್ಷ ಜನ ಇದ್ದಾರೆ ಅಂತ ಅಂದ್ಕೊಳ್ಳೋಣ. ಇನ್ನು ಮಿಕ್ಕಿದವರೆಲ್ಲ ದೇಶದ ವಿವಿಧ ಭಾಗಗಳಿಂದ ಎಕ್ಸಾಮ್ ಕೊಡ್ತಾ ಇರ್ತಾರೆ. ಸೊ ಐದು ಲಕ್ಷ ಜನದಲ್ಲಿ ಕನಿಷ್ಠ ಅಂತಂದರೂ ನಿಮಗೆ ಮೂರು ಲಕ್ಷ ಜನ ಇದೇ ರೀತಿಯಾದಂಥವ್ರು ಸಿಗೋದು. ಸೀರಿಯಸ್ ಆಗಿ ತಾವು ತಮಗೇನು ಬೇಕೋ ಅದನ್ನು ಮಾಡುವಂಥವ್ರೇ ಸಿಗೋದು ನಿಮಗೆ, ಅಥವಾ ತಮಗೆ ಎಕ್ಸಾಮ್ಗೋಸ್ಕರ ಏನು ಬೇಕೋ ಅದು ತಯಾರಿ ಮಾಡುವಂಥವ್ರೇ ಸಿಗೋದು. ಸಂಖ್ಯೆ ದೊಡ್ಡದಿದೆ, ಆದರೆ ಜೊತೆಗೆ ನಿಲ್ಲೋ ಅಂಥವ್ರು ಅಲ್ಲಿ ಒಬ್ಬರಿಗೆ ಒಬ್ಬರು ನಿಲ್ಲೋ ಅಂಥವ್ರು ಯಾರೂ ಇಲ್ಲ.
ಇಲ್ಲಿ ನೀವು ಟ್ರೈ ಮಾಡಲಿಲ್ವಾ? ಅಟೆಂಪ್ಟ್ ಮಾಡನೇ ಇಲ್ಲ?
ಇಲ್ಲ ಇಲ್ಲ ಅಟೆಂಪ್ಟ್ ಮಾಡಲಿ. ನನ್ನ ಫಸ್ಟ್ ಅಟೆಂಪ್ಟು ನಾನು ಡೆಲ್ಲಿಯಲ್ಲೇ ಕೊಟ್ಟಿದ್ದು.
ಓಕೆ, ಅಂತ ಇಂಥ ರೂಮ್ ಸಿಕ್ತು ಸ್ವಾತಿಗೆ. ಶೇರಿಂಗಾ ಅಥವಾ ಇಂಡಿಪೆಂಡೆಂಟಾ?
ಅಬ್ಬಾ, ಇಂಡಿಪೆಂಡೆಂಟ್ ರೂಮ್ ಸಿಕ್ತು. ಸೊ
ಊಟ ತಿಂಡಿ ಎಲ್ಲ ನಿಮ್ಮದೇ, ಪ್ರಿಪ್ರೇಷನ್ ಎಲ್ಲ? ಏನು ಪಾವ್ ಭಾಜಿನ?
ಇಲ್ಲ, ಮುಂಬೈಲಾಗಿದ್ದರೆ ಪಾವ್ ಭಾಜಿ ತಿಂತ ಇದ್ದೆ, ಡೆಲ್ಲಿ ಅಲ್ವಾ ಚೋಲೆ ಚೋಲೆ ಭಟೂರೆ.
ಚಪಾತಿ, ಚೋಲೆ ಭಟೂರೆ. ಓಕೆ, ಅಡ್ಜಸ್ಟ್ ಆಯ್ತಾ?
ಇಲ್ಲ, ಸ್ಟಾರ್ಟಿಂಗ್ ಒಂದು ಒಂದೂವರೆ ಎರಡು ತಿಂಗಳು ತುಂಬ ಕಷ್ಟಪಟ್ಟಿದ್ದೀನಿ. ತಿನ್ನೋಕ್ಕಾಗ್ತಿರ್ಲಿಲ್ಲ ಊಟ. ನನಗೆ ನಾರ್ತ್ ಇಂಡಿಯನ್ ಫುಡ್, ಉತ್ತರ ಭಾರತದ ಶೈಲಿಯ ಆಹಾರಕ್ಕೆ ಒಂದಿಷ್ಟು ಒಲವಂತೂ ಖಂಡಿತವಾಗ್ಲೂ ಇತ್ತು. ಯಾಕೆಂದರೆ ನಾವು ಬೆಂಗಳೂರಿದ್ದವರಿಗೆ ನಮಗೆ ನಾರ್ತ್ ಫುಡ್ ಅಂತಂದರೆ ಭಾಳ ಒಂದು ಬಾಯಿಗೆ ಚಪಲ ಜಾಸ್ತಿ. ಆದರೆ ದಿನನಿತ್ಯ ಮಟ್ಟದಲ್ಲಿ ನೀವು ಅದನ್ನು ತಿನ್ನೋಕ್ಕಾಗಲ್ಲ, ಪ್ರತಿದಿನ ಅದನ್ನೇ ತಿನ್ನುವಂದರೆ ತಿನ್ನೋದಕ್ಕಾಗೋದಿಲ್ಲ. ಸ್ಟಾರ್ಟಿಂಗ್ ಹೋದಾಗ ಒಂದು ವಾರ ಎರಡು ವಾರ ಭಾಳ ಖುಷಿಯಾಗಿತ್ತು ನನಗೆ. ಅಲ್ಲಿ ರೋಡಲ್ಲಿ ಸಿಗೋ ಛೋಲೆ ಕುಲ್ಚ ಅದು ಇದು ಛೋಲೆ ಭಟೂರೆ ಓ ಎಲ್ಲ ತಿಂದ್ಬಿಟ್ಟಿದ್ದೀನಿ. ಮೋಮೋಸ್ ಅಂದು ಅದು ಎಷ್ಟು ತಿಂದ್ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಆದರೆ ಅದು ನಿಮ್ಮ ದೈನಂದಿನ ಆಹಾರ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಹನ್ನೆರಡೂವರೆ ಸಾವಿರ ಬಾಡಿಗೆ ಬರ್ತಿತ್ತು.
ಎಷ್ಟು ಎಷ್ಟು ದುಡ್ಡು ಇಟ್ಕೊಂಡಿದ್ರಿ ಇವಾಗ? ಮೂರುವರೆ ಲಕ್ಷ U P S ಬಜೆಟ್ ಐದು ಲಕ್ಷ ಇಟ್ಕೊಂಡಿದ್ರಿ ಎರಡು ವರ್ಷಕ್ಕೆ.
ಐದು ಲಕ್ಷ ನನ್ನ ಬಜೆಟ್. ಐದು ಲಕ್ಷ, ಎರಡು ವರ್ಷ, ಒಂದೂವರೆ ಒಂದು ಮುಕ್ಕಾಲು ವರ್ಷ. ಅಂದರೆ ಆ ಇಡೀ ಪ್ರೊಸೆಸ್ ಒಂದು ವರ್ಷ ಓದು, ಒಂದು ವರ್ಷ ಎಕ್ಸಾಮ್ ಅಂತ ಅಂದ್ಕೊಂಡ್ರು. ಆ್ಯಂಡ್ ಫುಲ್ ನನ್ನ ಕೈಯಲ್ಲೇ ಇದ್ದರೆ ಕ ಇದು ಅಂತ ನಮ್ಮ ತಂದೆ ನನಗೆ ಪ್ರತಿ ತಿಂಗಳು ಅದನ್ನು ಕಳಿಸೋರು. ಹದಿನೈದು ಸಾವಿರ ರೂಪಾಯಿ ನಮ್ಮ ತಂದೆ ಕಳಿಸೋರು ನನಗೆ. ಹನ್ನೆರಡೂವರೆ ಸಾವಿರ ಮನೆ ಬಾಡಿಗೆ. ನಂದೇ ಅತಿ ಚೀಪೆಸ್ಟ್ ಎಲೆಕ್ಟ್ರಿಸಿಟಿ ಬಿಲ್ಲು ಡೆಲ್ಲಿಯಲ್ಲಿ ಬರ್ತಾ ಇದ್ದಿದ್ದು.
ಯಾಕಾಗಿ?
ಹೌದು, ಒಂಬೈನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಬರ್ತಾಯಿತ್ತು. ಎ ಸಿ ಬಳಸ್ತಾನೆ ಇರಲಿಲ್ಲ ನಾನು. ಆ ರೂಮಲ್ಲಿ ಬೈ ಡಿಫಾಲ್ಟ್ ಎಲ್ಲ ಎಲ್ಲ ರೂಮಲ್ಲೂ ಒಂದು A C
without A C ಇರ್ಬೋದಿತ್ತಾ?
ಆಗ್ತಿರ್ಲಿಲ್ಲ, ಅನಿವಾರ್ಯತೆ.
ಮತ್ತೆ ಹೇಗೆ?
ಹದಿನೈದು ಸಾವಿರ ರೂಪಾಯಲ್ಲಿ ಹನ್ನೆರಡೂವರೆ ಸಾವಿರ ರೂಪಾಯಿ ನಾನು ಬಾಡಿಗೆ ಕಟ್ಟಿ, ಉಳಿದಂಥ ಎರಡೂವರೆ ಸಾವಿರ ರೂಪಾಯಲ್ಲಿ ಕನಿಷ್ಠ ಎಂಟುನೂರಿಂದ ಒಂಬೈನೂರು ರೂಪಾಯಿ ಒಂಬೈನೂರು ರೂಪಾಯಿ ಮಿನಿಮಮ್ ಬರ್ತಾಯಿತ್ತು ಬಿಲ್ಲು. ಒಂದು ಚೂರು ಜಾಸ್ತಿ ಆಗ್ತಿದ್ರು, because November ತನಕ ನಿಮಗೆ ಎ ಸಿ ಬೇಕು ದೆಹಲಿಯಲ್ಲಿ, ಅಕ್ಟೋಬರ್ ತನಕ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಸೊ ಮಿಡ್ ಆಗಸ್ಟ್ ಸೆಪ್ಟೆಂಬರಲ್ಲಿ ನನಗೆ ಮಿಡ್ ಆಗಸ್ಟಲ್ಲಿ ನನಗೆ ರೂಮ್ ಸಿಕ್ಕಿದ್ದು. ಸೊ ಅಂಥ ಸಂದರ್ಭದಲ್ಲಿ ನಿಮಗೆ there is no other option. ನೀವು ಎ ಸಿ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎ ಸಿ ಒಂದು ಸ್ವಲ್ಪ ಹೊತ್ತು ಹಾಕೊಳ್ಳೋದು, ರೂಮ್ ಕೂಲ್ ಮಾಡ್ಕೊಳ್ಳೋದು, ಅದರಲ್ಲೇ ಹೆಂಗೋ ಕಾಲ ಕಳೆಯೋದು, ಜಾಸ್ತಿ ಹೊತ್ತು ಕ್ಲಾಸಸ್ಸಲ್ಲೇ ಇರೋದು, ಇಲ್ಲ ಬೇರೆ ರೂಮಿಗೆ ಫ್ರೆಂಡ್ಸ್ ರೂಮಿಗೆ ಹೋಗೋದು, ಅಲ್ಲಿ ಎ ಸಿಲಿ ಇರೋವಂಥದ್ದು.
ಅಲ್ಲೂ ಬೇರೆ ರೂಮಿಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅವರು ಡೀಪಾಗಿ ಸ್ಟಡಿ ಮಾಡ್ತಾ ಇರ್ತಾರೆ.
ಪರವಾಗಿಲ್ಲ, ನಮ್ಮ ಅಂದರೆ ನನ್ನ ಬ್ಯಾಚಲ್ಲಿ ಬಂದವರು, ಅಂದರೆ ಫಸ್ಟ್ ಇಯರ್ಸ್ ಅಂತ ನಾವೇನು ಕರಿತೀವಲ್ಲ, ಸೀನಿಯರ್ಸ್ ಅಲ್ಲದೆ ಫಸ್ಟ್ ಇಯರ್ಸ್ ಇದ್ದವರು ಒಂಚೂರು ಅಡ್ಜಸ್ಟ್ ಆಗ್ತಾರೆ.
ಅಡ್ಜಸ್ಟ್ ಆಗ್ತಾರೆ.
Because ಅವ್ರಿಗೂ ಹೊಸ ಹೊಸದು. ಈಗ ಯಾರು ಹೊಸದಾಗಿ ಡೆಲ್ಲಿಗೆ ಬಂದಿರ್ತಾರಲ್ಲ ಅವರಿಗೂ ಸ್ಟಾರ್ಟಿಂಗ್ ಏನು, ಎಷ್ಟು ಓದಬೇಕು, ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಸೊ ನಡೆಯುತ್ತೆ ಅವ್ರಿಗೆ ರೂಮಲ್ಲಿ.
ಕರ್ನಾಟಕದಿಂದ ನಿಮ್ಮ ಬ್ಯಾಚಲ್ಲಿ ಎಷ್ಟು ಜನ ಇದ್ರಿ?
ತುಂಬ ಜನ ಇದ್ದರು, ತುಂಬ ಜನ ಇದ್ದರು.
ಎಲ್ಲ ಅಡ್ಜಸ್ಟ್ ಆಗೋರು, ಎಲ್ಲ ಕಷ್ಟ ಎಲ್ಲ ಶೇರ್ ಮಾಡ್ಕೊ ಟೈಮೇ ಇರ್ತಾ ಇರ್ಲಿಲ್ಲ ಅನ್ಸುತ್ತಲ್ಲ.
ಟೈಮೇ ಇರ್ತಿರ್ಲಿಲ್ಲ ಟೈಮೇ ಇರ್ತಿರ್ಲಿಲ್ಲ ಬಟ್ ಕರ್ನಾಟಕದವ್ರಿಗಿಂತ ನನಗೇನು ಅಂತಂದರೆ ಕರ್ನಾಟಕದವ್ರು ಎಲ್ಲರೂ ನೋಡ್ಬಿಟ್ಟಿದ್ದೀನಲ್ಲ ನಾನು. ಸೊ ನಾನು ಬೇರೆ ರಾಜ್ಯದ ಫ್ರೆಂಡ್ಸ್ಗಳೇ ನನಗೆ ತುಂಬ ಜಾಸ್ತಿ ಇದ್ದಿದ್ದು.
ಸ್ಟೇಟ್ ಅವರು.
ಹರಿಯಾಣದಿಂದ ಒಂದೊಬ್ಬರು ಮೂರು ಜನ ನನಗೆ ಫ್ರೆಂಡ್ಸು, ಉತ್ತರ ಪ್ರದೇಶದ ಫ್ರೆಂಡ್ಸ್ ಜಾಸ್ತಿ ನನಗೆ, ಮಹಾರಾಷ್ಟ್ರದ ಇಬ್ಬರು ನನ್ನ ಭಾಳ ಕ್ಲೋಸ್ ಫ್ರೆಂಡ್ಸ್ ಈಗಲೂ ಕೂಡ ನನ್ನ ಜೊತೆ ಇದ್ದಾರೆ. ಸೊ ಆ ರೀತಿ ನಮ್ಮದೊಂದು ಗ್ಯಾಂಗ್ ಏನು ಅಂತಂದರೆ ಒಂದು ಸರ್ವರಾಜ್ಯ ಸಮನ್ವಯ ಅಂತ ನಮ್ಮದು. ಸೊ ಹಾಗೆ ಒಂದು ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ನನಗೆ ಉಳಿಯೋದು. ಅದಾದ ನಂತರದಲ್ಲಿ ಸಾವಿರದ ಎಂಟುನೂರು ರೂಪಾಯಿ ಉಳಿಯೋದು ನನಗೆ. ಸಾವಿರದ ಎಂಟುನೂರಲ್ಲಿ ನಾನು ಆ ದಿನದ ಆ ಆ ತಿಂಗಳ
ಜೆರಾಕ್ಸ್ ತೊಗೋಬೇಕು, ಬುಕ್ಸ್ ತೊಗೋಬೇಕು, ಪ್ರಿಂಟೌಟು.
ಹಾಂ ಬುಕ್ಸು, ಜೆರಾಕ್ಸು ಅದೆಲ್ಲ ಇದ್ದೇ ಇದೆ. ಅದಂತೂ ನಾನ್ ಸ್ಟಾಪ್, ನೆವರ್ ಎಂಡಿಂಗ್ ಅದು.
ಹೌದು.
ಪ್ರತಿದಿನ ಹೊಸ ಬುಕ್ ಬರುತ್ತೆ, ಪ್ರತಿದಿನ ಹೊಸ ನೋಟ್ಸ್ ಬರುತ್ತೆ ಯು ಪಿ ಎಸ್ ಸಿಯಲ್ಲಿ. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಗೊತ್ತಿಲ್ಲ. ಆ್ಯಂಡ್ ಇದಕ್ಕೆ ಇದಮಿತ್ತಂ this is what it is ಅಂತ ಹೇಳೋದಕ್ಕೆ ಇವತ್ತಿನ ತನಕ ಯು ಪಿ ಎಸ್ ಸಿ ಆಗಿಲ್ಲ, ಅಥವಾ ಅದಕ್ಕೆ ಸ ಅದಕ್ಕೊಂದು ಬ್ರಿಡ್ಜ್ ಹಾಕೋದಕ್ಕೋ ಬೌಂಡ್ರಿ ಹಾಕೋದಕ್ಕೆ ಯಾರ ಕೈಲೂ ಕೂಡ ಸಾಧ್ಯ ಆಗಿಲ್ಲ. ಸೊ ಒಂದು ಕಡೆ ಅದು, ಇನ್ನೊಂದು ಕಡೆ ಇದು. ನಾನು ಎಷ್ಟು ನಾನು I I think
ಆಮೇಲೆ ಸೀರಿಯಸ್ ಆಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಾ?
ಸೀರಿಯಸ್ ಆಗಿ ಓದೋಕ್ಕೆ ಶುರು ಮಾಡಿದ್ದೆ ಓದೋಕ್ಕೆ ಶುರು ಮಾಡಿದೆ.
ಓಕೆ. ಹ್ಞೂ ಹ್ಞೂ ಎಷ್ಟು ಅವರ್ ಓದ್ತಾ ಇದ್ರಿ, ಎಷ್ಟು ಟೈಮ್ ಸಿಗ್ತಾ ಇತ್ತು?
ನನಗೆ ಈ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನು, ಪೊಲಿಟಿಕಲ್ ಸೈನ್ಸ್ ಎಲ್ಲ ಭಾಳ ಇಷ್ಟವಾದ ಸಬ್ಜೆಕ್ಟ್ಸ್ ನನಗೆ. ಸೊ ಅಲ್ಲಿಗೆ ವಾಪಸ್ ನಾನು ಶಿಫ್ಟ್ ಆದ ನಂತರದಲ್ಲಿ ನನ್ನ ಈ ಟ್ರಾವೆಲ್ ಟೈಮು, ನನ್ನ ನಡೆಯೋ ಟೈಮು ಇದೆಲ್ಲ ನನಗೆ ಕಟ್ಟಾಗಿತ್ತು. ಸೊ ಹಾಗೆ ನಾನು ಕನಿಷ್ಠ ಒಂದು ಮೂರು ನಾಲ್ಕು ಗಂಟೆ ಸೀರಿಯಸ್ಸಾಗಿ ಇದಕ್ಕೋಸ್ಕರ ಡೆಡಿಕೇಟ್ ಮಾಡ್ತಿದ್ದೆ. ಇನ್ನು ಮಿಕ್ಕಿದೆಲ್ಲ ಓದ್ಲಾ ಹೊಡಿತಿದ್ವಿ. ಅದಕ್ಕಿಂತ ಮೀರಿ ಅಟ್ ಎ ಸ್ಟ್ರೆಚ್ ಕೂತ್ಕೊಂಡು ಓದಲಿಕ್ಕೆ ಬೇರೆಯವ್ರಿಗೆ ಸಾಧ್ಯ ಆಗುತ್ತೇನೋ, ನನಗಂತೂ ಸಾಧ್ಯ ಆಗ್ತಿರಲಿಲ್ಲ. That was my limitation. ಅದು ನನಗೆ ಸ್ಟಾರ್ಟಿಂಗ್ ಒಂದು ಎರಡು ತಿಂಗಳಲ್ಲಿ ನನಗದು ಅರ್ಥ ಆಗೋಗಿತ್ತು. ಎರಡು ಮೂರು ತಿಂಗಳಲ್ಲಿ okay, this is what I am. ನನಗೆ ಅಟ್ ಎ ಸ್ಟ್ರೆಚ್ ನೀನು ಒಂದೇ ಕೆಲಸ ಮಾಡು ಅಂತಂದರೆ ಅದು ಸಾಧ್ಯ ಇಲ್ಲ ಅನ್ನೋದು ನನಗೆ ಗೊತ್ತಾಗೋಗಿತ್ತು. ಎಷ್ಟೋ ದಿನಗಳು ಒಂದು ಪ್ಲೇಟ್ ಇಡ್ಲಿ ತಗೊಂಡು ಬೆಳಗ್ಗೆ ಅರ್ಧ ಇಡ್ಲಿ, ಮಧ್ಯಾಹ್ನ ಅರ್ಧ ಇಡ್ಲಿ, ರಾತ್ರಿ ಅರ್ಧ ಇಡ್ಲಿ ತಿಂದ್ಕೊಂಡು ಜೀವನ ಕಳೆದಿದ್ದು. ಈ ಉಳಿತಾ ಇದ್ದಿದ್ದು ಸಾವಿರದ ಎಂಟುನೂರು ರೂಪಾಯಲ್ಲಿ ಮನೆಗೆ ದಿನಸಿ ತಗೊಂಡು ಬಾ, ಆ ಸ್ಟವ್ ಗ್ಯಾಸ್ ಸ್ಟವ್ ಗ್ಯಾ ಇದು ಗ್ಯಾಸ್ ಸಿಲಿಂಡ್ರಿಗೆ ದುಡ್ಡು ನಿಮಗೆ ಪ್ರತಿ ತಿಂಗಳು ದುಡ್ಡು ಕಟ್ಟೋ ಅವಶ್ಯಕತೆ ಇರ್ತಿರಲಿಲ್ಲ. ಬಟ್ ಸ್ಮಾಲ್ ಸಿಲಿಂಡರ್ಸ್ ಸಿಗೋದು ಅಲ್ಲಿ, ದೊಡ್ಡ ದೊಡ್ಡ ಸಿಲಿಂಡರ್ಸ್ ಇದು ಮಾಡ್ತಿರಲಿಲ್ಲ. ಸೊ ಹೀಗೆ ಒಂದು ಇಡೀ ದೇಶ, ದೇಶದಲ್ಲಿರುವಂಥ ಒಂದು ಪೊಲಿಟಿಕಲ್ ಸಿಸ್ಟಮು, ದೇಶದಲ್ಲಿರುವಂಥ ಒಂದು ಅಡ್ಮಿನಿಸ್ಟ್ರೇಷನ್ ಸಿಸ್ಟಮು, ದೇಶದಲ್ಲಿ ಇರುವಂಥ ಒಂದು ಪೊಲಿಟಿಕಲ್ ಪಾರ್ಟೀಸು, ನಾಯಕರು, ನ್ಯೂಸು, ನನ್ನ ಇಡೀ ಇಪ್ಪತ್ತೊಂದು ವರ್ಷದಲ್ಲಿ ನಾನು ಏನು ಓದಿರಲಿಲ್ವಲ್ಲ, ನಾನು ಆಗಲೇ ಹೇಳಿದೆ ನಿಮ್ಗೆ, ಒಂದು ಪಿಂಕಲ್ಲೂ ಒಂದು ಚಂದಮಾಮನೂ ಓದಲಿಲ್ಲ ನಾನು ಅಂತ. ಅಷ್ಟೂ ಓದನ್ನು ಇತಿಹಾಸ, ಭವಿಷ್ಯ, ಇನ್ನೊಂದು ಮತ್ತೊಂದು, ವರ್ಲ್ಡ್ ಪಾಲಿಟಿಕ್ಸು, ಎವ್ರಿಥಿಂಗ್ ಆ ಒಂದು ವರ್ಷದ ಓದು ನನಗೆ ಕೊಡ್ತು. ಒಂದು ವರ್ಷದ ಓದು
ಅದ್ರ ಜೊತೆಗೆ ಡೈಲಿ ಎಡಿಟೋರಿಯಲ್ ಪೇಜು ಓದ್ತಾರೆ ಅಂತ ಕೇಳಿದ್ದೀನಿ. U U P S ಸಿಗೆ ಪ್ರಿಪೇರ್ ಆಗ್ತಾರೆ ಅವರು, ಲೋಕಲ್ ಲ್ಯಾಂಗ್ವೇಜ್ದು ಮತ್ತು ಇಂಗ್ಲೀಷು ಕಂಪಲ್ಸರಿ ಕಂಪಲ್ಸರಿ ಓದ್ತಾ ಇರ್ತಾರೆ ಅಂತ.
continuous. ಹೌದು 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 ಹೌದು. ಇಂಗ್ಲೀಷ್ ಹಿಂದೂ ಪೇಪರ್ ಅಂತೂ ಅರ್ದು ನೀರು ಕುಡಿದು ಬಿಟ್ಟಿರೋ ಹಾಗೆ. ಆ ಒಂದು ವರ್ಷದ ಆ ಒಂದು ಪ್ರಿಪ್ರೇಷನ್ ಇದೆಯಲ್ಲ, ಇಡೀ ದೇಶದ ಒಂದು ಲ್ಯಾಂಡ್ಸ್ಕೇಪ್ ಕೊಟ್ಬಿಡ್ತು ನನಗೆ.
ನಿಮಗಿಂತ ಇದ ಅಲ್ಲಿ ಇದಾಗ್ತಾಯಿದೆ, ಇಲ್ಲಿ ಇದಾಗ್ತಾ ಇದೆಯಾ, ಆ ಇಸ್ವಿನ ಈ ಇಸ್ವಿನ ಅದೇ ಜಾರಿಗೆ ಬಂತು ಎಲ್
ಎಕ್ಸಾಕ್ಟ್ಲಿ ಈ ಇಸ್ವಿ ಆ ಇಸ್ವಿ ಇದು ಹಿಸ್ಟ್ರಿ, ದೇಶದ ಡೆಮೋಗ್ರಫಿ, ದೇಶದ ಕರೆಂಟ್ ಅಫೇರ್ಸು, ದೇಶದಲ್ಲಿ ಪ್ರಸ್ತುತ ಏನು ನಡೀತಾ ಇದೆ, ಹಿಂದೆ ಏನು ನಡೀತಿತ್ತು, ಜಗತ್ತಿನ ವಿದ್ಯಮಾನಗಳೇನು, ಜಿಯೋ ಪಾಲಿಟಿಕ್ಸು, ಎವ್ರಿಥಿಂಗ್ ಎವ್ರಿಥಿಂಗ್. ಆ ಒಂದು ವರ್ಷ ನನಗೊಂಥರ ನನ್ನ ಜೀವನದ ಒಂದು ಸುನಾಮಿ ಅಂತ ಹೇಳ್ಬೋದು ನಾನು. ಅಷ್ಟು ಅಷ್ಟು ಓದ್ಬಿಟ್ಟಿದ್ದೀನಿ ನಾನು. ನನಗೆ ಆವಾಗ ಒಂದು ಓ ಮೈ ಗಾಡ್, ಓಕೆ, ನಾನು ಹುಡ್ಕೊಂಡು ಹೊರಟಂತಹ ನನ್ನದೇ ಆದಂಥ ಒಂದು ನನ್ನ ಒಳಗೆ ಇದ್ದಂಥ ಪ್ರಶ್ನೆಗೆ ನಾನು ಆಗಲೇ ಹೇಳಿದೆ, ಎಲ್ಲ ಕಡೆ ನಾನು ಪ್ರಶ್ನೆ ಮಾಡ್ತಿದ್ದೆ, ಉತ್ತರ ಸಿಕ್ಕಿರಲಿಲ್ಲ ನನಗೆ. ನನಗೆ ಸಿಕ್ಕ ಉತ್ತರ ಅಲ್ಲಿ ಅದು, okay, this is what you are, you are there to do something here for this country. ಅದು I A ಎಸ್ಸಾ ಅಥವಾ ಅದು ಜರ್ನಲಿಸ್ಟಾ ಅಥವಾ ಅದು ಪೊಲಿಟಿಷಿಯನಾ, ಅವ ಅವತ್ತಿನ ದಿನಕ್ಕೆ ನನಗದು ಗೊತ್ತಿಲ್ಲ. ಆದರೆ ಹೋಗ್ತಾ ಹೋಗ್ತಾ I I enjoyed that journey. ನನಗೆ ಆ ಜರ್ನಿ ತುಂಬ ಇಷ್ಟ ಆಯಿತು. ನಾನು ಯು ಪಿ ಎಸ್ ಸಿ ಮಾಡಿಬಿಡ್ತೀನ, ಆಗೋಗುತ್ತಾ ಅನ್ನೋದು ನನ್ನ ಮೈಂಡಲ್ಲಿ, ನನ್ನ ನನ್ನ ಸ್ಮೃತಿಯಿಂದ ನನಗದು ಹೊಟ್ಟೆ ಹೋಯಿತು. ನನಗೆ ಎಕ್ಸಾಮಿಗೆ ಓದ್ತಾ ಇದ್ದೀನಿ ಅನ್ನೋದನ್ನು ನಾನು ಮರ್ತುಬಿಟ್ಟೆ. ನಾನು ಏನು ನನ್ನ ನನ್ನ ಬದುಕನ್ನು ನಾನು ಓದ್ತಾ ಇದ್ದೀನಿ, ನನ್ನ ದೇಶವನ್ನು ನಾನು ಓದ್ತಾ ಇದ್ದೀನಿ, ನನ್ನ ಜನರ ಬಗ್ಗೆ ನಾನು ಓದ್ತಾ ಇದ್ದೀನಿ ಅನ್ನೋದು ನನ್ನ ಮೈಂಡಿಗೆ ಬಂದುಬಿಟ್ಟಿತ್ತು. I enjoyed that thoroughly. ಆ ಒಂದು ವರ್ಷ it was so beautiful. ನಾನು ಬಹುಶಃ ಯು ಪಿ ಎಸ್ ಸಿ ಮಾಡದೇ ಇದ್ದಿದ್ದರೆ, ನನ್ನ ಆ ತಯಾರಿ ನಾನು ಮಾಡದೇ ಇದ್ದಿದ್ದರೆ ನನ್ನ ಜೀವನದ ಒಂದು ಅವಿಭಾಜ್ಯ ಅಂಗವನ್ನು ನಾನು ಕಳ್ಕೊಳ್ತಾ ಇದ್ದೆ ಅಂತ ಅನ್ಸುತ್ತೆ.
ಇದು ಮತ್ತೆ ಕರ್ನಾಟಕಕ್ಕೆ ಎಷ್ಟು ದಿನಕ್ಕೆ ಒಂದ್ಸಲಿ ಬಂದರೆ? ಮೂರ್ನಾಲ್ಕು ತಿಂಗಳಾದ್ಮೇಲೆ ಬಂದ್ರೆ ಅಥವಾ ಎಕ್ಸಾಮ್ ಮುಗಿಸ್ಕೊಂಡೇ ಬಂದಿದ್ದ?
ಬರಲೇ ಇಲ್ಲ ನಾನು.
ಎರಡು ವರ್ಷ ಬರ್ನೇ ಇಲ್ಲ, ಒಂದೂವರೆ ವರ್ಷ.
ಒಂದು ಸತಿ ಬಂದಿದ್ದೆ ಅಷ್ಟೇ. ಅದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾನೇ ನಿರೂಪಕಿ ಆಗಬೇಕು ಅಂತ ಹೇಳಿ ನಾನು ಹೇಳಿದೆ, ಫ್ಲೈಟ್ ಚಾರ್ಜ್ ನೀವೇ ಯಾಕೆ ಕರ್ಸ್ಕೊಳ್ತಿದ್ರೆ ಬರ್ತೀನಿ ಅಂತ. ಪಾಪ ಹಾಕಿ ಕರ್ಸ್ಕೊಂಡ್ರು ಅವರು ನನ್ನನ್ನು.
ಅಲ್ಲೂ ಸಂಪಾದನೆ ಆಯ್ತಲ್ಲ ಸ್ವಾತಿಗೆ,
ಆಗಲಿ, ಅದೊಂದು ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಇರೋದಕ್ಕೊಂದು ದಾರಿ ಆಯಿತು ನನಗೆ. ಆಗ ಮಧ್ಯ ಒಂದೇ ಒಂದು ಸತಿ ಬಂದಿದೆ. ನಮ್ಮ ತಾಯಿ ನನ್ನ ನೋಡಿ ಅವನ ನಿಮಿಷ ಗುರ್ತೇ ಹಿಡಿಲಿಲ್ಲ ನಾನು, ನೀನೇ ಅಷ್ಟು ಸಣ್ಣ ಆಗ್ಬಿಟ್ಟಿದ್ದೆ, ನನ್ನ ಕಲರ್ ಚೇಂಜ್ ಆಗೋಗಿತ್ತು, ನನ್ನ ಟೋನ್ ಚೇಂಜ್ ಆಗೋಗಿತ್ತು.
ಅಷ್ಟು ಸಣ್ಣ ಆಗಿದ್ರಿ.
ಸೊ ಅಂದರೆ ಒಂಥರ ಒಣಗೋಗಿದ್ದೆ ಅಂತಾರಲ್ಲ, ಹಾಗೆ ಹೋಗಿದ್ದೆ ನಾನು. ಹೇಳ್ತಾರಲ್ಲ, ಏನು ನಿಮ್ಮಿಂದ ಕಿತ್ಕೊಳ್ಳುತ್ತೋ ದೆಹಲಿ, ಅದರ ಮೂರು ಪಟ್ಟು ನಿಮಗೆ ವಾಪಸ್ ಕೊಡುತ್ತೆ ಅಂತ. ಅದಾಗ್ತಿದ್ದಂಗೆ ಚಳಿಗಾಲ ಬರುತ್ತೆ ಡೆಲ್ಲಿಯಲ್ಲಿ. ಆ ಯಾರು ಎಂಜಾಯ್ ಮಾಡ್ತಾರೋ ಬಿಡ್ತಾರೋ ಚಳಿಗಾಲನ.
ಓಕೆ.
ನನಗೆ ಫಸ್ಟ್ ಆಫ್ ಆಲ್ ಚಳಿ ಅಂದರೆ ಆಗಲ್ಲ. ನನಗೆ ತುಂಬ ಎಷ್ಟೇ ಸೆಕೆಲಿ ಬೇಕಾದರೂ ನಾನು ಎದ್ದು ಬಿಡ್ತೀನಿ, ಚಳಿ ನಾನು ನನ್ನ ಕೈಲಿ ತಡೆಯೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಒಂದು ತಿಂಗಳು ಆ ಕೊರಿಯೋ minus degree, minus one, minus two ಎಲ್ಲ ಹೋಗೋದು ಆಗ್ತಾನೇ ಇರಲಿಲ್ಲ. ಬಟ್ ಅದಾದ ನಂತರದಲ್ಲಿ ನೀವು you need to get adjusted ಚಳಿಗಾಲಕ್ಕೆ ಬೇಸಿಕಲಿ. ಆ ಚಳಿ ನಿಮ್ಗೆ ಅರ್ಥ ಆಗಬೇಕು ದೆಹಲಿಯಲ್ಲಿ. ಸೊ ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ that will give back to you. So ಆ ಆ ದೆಹಲಿ ಚಳಿ ಹೇಗೆ ಅಂತಂದರೆ ದಟ್ ಅದೊಂದು ನಿಮ್ಗೊಂದು ಸ್ಕಿನ್ನಿಗೆ ಒಂದು ಡಿಫ್ರೆಂಟ್ ಟೆಕ್ಸ್ಚರ್ ಕೊಡುತ್ತೆ, ಒಂದು ಕಲರ್ ಕೊಡುತ್ತೆ, ಒಂದು ಒಂದು ಪಿಂಕ್, ಈ ಪಿಂಕ್ ಚೀಕ್ಸ್ ಅಂತ ನಾವೇನು ಕರಿತೀವಲ್ಲ, ರೆಡ್ ಚೀಕ್ಸ್ ಅಂತ ಏನು ಕರಿತೀವಲ್ಲ, that will give you actually ಡೆಲ್ಲಿಯಲ್ಲಿ ನ್ಯಾಚುರಲ್ ಆಗಿ ಬರುತ್ತೆ ಅದು, ಗೊತ್ತಾ?
ನ್ಯಾಚುರಲ್ ಆಗಿ.
ಈಗ ನೀವು ಕಾಶ್ಮೀರಲ್ಲೆಲ್ಲ ಹೆಂಗೆ ಅದು ನ್ಯಾಚುರಲ್ ಗ್ಲೋ ಅಂತ ನಾವು ಕರಿತೀವಲ್ಲ, ಅದು ಭಾಳ ವ್ಯತ್ಯಾಸ ಏನಿಲ್ಲ ನಿಮ್ಗೆ. ಅಲ್ಲಿನ ಅಲ್ಲಿ ತುಂಬ ಎಕ್ಸ್ಟ್ರೀಮ್ ಟೆಂಪ್ರೇಚರ್ಸ್ ಇರುತ್ತೆ, ತುಂಬ ಮೈನಸ್ ನಿಮಗೆ ಟ್ವೆಲ್ ಥರ್ಟೀನ್ ಫೋರ್ಟೀನಿಗೆಲ್ಲ ಹೋಗುತ್ತೆ. ಬಟ್ ಇಲ್ಲಿ ಟೌನಲ್ಲಿ ಅಷ್ಟು ಹೋಗದೆ ಇರ್ಬೋದು, ಬಟ್ ಇಲ್ಲೂ ಕೂಡ ನಿಮಗೆ ಆ ಫೀಲ್ ಸಿಗ್ತಾ ಹೋಗುತ್ತೆ. ಸೊ ನನಗೆ I started loving Delhi weather. ನನಗೆ ದೆಹಲಿ ಬೇಸಿಗೆ ಇಷ್ಟ ಆಗೋಕ್ಕೆ ಶುರುವಾಯಿತು. ನನಗೆ ದೆಹಲಿ ಮಳೆ ತುಂಬ ಕಡಿಮೆ ದೆಹಲಿಲಿ ಬರುವಂಥದ್ದು, ದೆಹಲಿ ಚಳಿ ಇಷ್ಟ ಆಗೋಕ್ಕೆ ಶುರುವಾಯಿತು. ನನಗೆ ಡೆಲ್ಲಿ ಅಂತಂದರೆ ಓ ದಿಲ್ಲಿ ಮೇ ಮೇರಾ ದಿಲ್ ಬಸ್ತಿ ಹೇ ಅಂತ ಹೇಳ್ತಾರಲ್ಲ ಹಾಗೆ ಡೆಲ್ಲಿಯಲ್ಲಿ ನನ್ನ ಹೃದಯ ಇದೆ ಅನ್ನೋ ಥರ ನನಗೆ. ಸೊ ನನಗೆ ಒಂಥರ ಒಂದು ಅದನ್ನು ದೆಹಲಿ ಅಂದರೆ ನನಗೊಂದು ಸೆಳೆತ ಅದು ಅವತ್ತಿಂದ ಅವಾಗಿಂದ ನನಗೆ. ಸೊ
ಅಡ್ಜಸ್ಟ್ ಆದ್ರಿ. ಆ ಕಲರ್ ಎಲ್ಲ ಡಲ್ ಆಗಿದ್ದು ಕಲರ್ ರಿಟರ್ನ್ ಬಂತು ಚಳಿಗಾಲದಲ್ಲಿ.
ಕಲರ್ ಬ್ರೈಟ್ ಆಯಿತು. ಅದೇ ಹೇಳೋದಲ್ಲ ನಾನು, ಇಷ್ಟಾಗಿದೆ ಅದು ಮೂರು ಪಟ್ಟು ವಾಪಸ್ ಕೊಡುತ್ತೆ ಅಂತ. ಇವತ್ತೇನು ಕಲರ್ ಇದ್ದೀನಿ ಇದಕ್ಕಿಂತ ಇನ್ನೊಂದು ಎರಡು ಟೋನ್ ಫೇರ್ ಆಗಿದೆ ನಾನು.
ಸಾಮಾನ್ಯವಾಗಿ ಲೇಡೀಸ್ ಅಂದರೆ ಬಾಯ್ಗೆ ಗರ್ಲ್ ಆಗಲಿ ಇದಕ್ಕೆ ಯು ಪಿ ಎಸ್ ಸಿಗೆಲ್ಲ ಪ್ರಿಪೇರ್ ಆಗ್ತಾ ಇರ್ತಲ್ಲ, ಅವ್ರಿಗೆ ಬ್ಯೂಟಿ ಬಗ್ಗೆ ಕಾನ್ಷಿಯಸ್ ಇರಲ್ಲ. ಓದು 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 ಅಷ್ಟೇ ಬಿಟ್ಟರೆ ಅಲ್ಲೂ ಅದೇ ಸಿಚುವೇಶನ್ ಇತ್ತಾ?
Hundred percent.
ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿರಲ್ಲ.
ಅಯ್ಯೋ, ಸ್ನಾನನೇ ಮಾಡ್ತಿರ್ಲಿಲ್ಲ ಜನ ಎಷ್ಟೋ ದಿನಗಳ ಕಾಲ. Not because ಮಾಡಬಾರ್ದು ಅಂತಲ್ಲ, ಟೈಮು ಒಂದು, ಆ್ಯಂಡ್ ನಿಮಗೆ ನೀರಿನ ಅಭಾವ ದೆಹಲಿಯಲ್ಲಿ.
ಟೈಮು. ಹ್ಞೂ ಹ್ಞೂ ಅವಾಗ್ಲಿಂದಲೂ
ನಿಮಗೆ ಅವಾಗಲಿಂದನೂ ಮುಂಚಿಂದನೂ ಹೌದು. ನಿಮಗೆ ಚಳಿಗಾಲದಲ್ಲಿ ಆ ಚಳಿಗೆ ನಿಮಗೆ ಸ್ನಾನ ಮಾಡೋದಕ್ಕಾಗೋದಿಲ್ಲ, ಬೇಸಿಗೆಗಾಲದಲ್ಲಿ ನಿಮಗೆ ನೀರೇ ಇರಲ್ಲ.
ನೀರೇ ಇರಲ್ಲ
ಅದಕ್ಕೆ ಬಟ್ ನಾ ನನಗೆ ಒಂದು ದೇವ್ರ ದಯೆಯಿಂದ ಪ್ರತಿದಿನ ಬಿಸಿನೀರು ಬರೋದು. ಎಷ್ಟೇ ಸೆಕೆ ಇದ್ದರೂ ಬಿಸಿನೀರಲ್ಲಿ ಸ್ನಾನ ಮಾಡ್ತಿದ್ದೆ, ಎಷ್ಟೇ ಚಳಿ ಇದ್ದರೂ ಬಿಸಿನೀರಲ್ಲಿ ಸ್ನಾನ ಮಾಡ್ತಿದ್ದೆ ನಾನು. ನಮ್ಮ ದಕ್ಷಿಣ ಭಾರತದವ್ರಿಗೆ ನಮಗೆ ನೀಟ್ನೆಸ್ ಅನ್ನೋದು ಭಾಳ ಮುಖ್ಯ. ಸೊ ಹಾಗಾಗಿ ನಾನು ನೋಡಿದ್ದೀನಿ ಅಲ್ಲಿ ಉತ್ತರ ಭಾರತದ ಕೆಲವರು ಸ್ನಾನ ಇಲ್ಲದೆ ಎಷ್ಟೋ ದಿನಗಳ ಕಾಲ ಇದ್ದಿದ್ದನ್ನು ನಾನು ನೋಡಿದ್ದೀನಿ. ಅಂದರೆ ನಾನು ಅದು ತಪ್ಪು ಸರಿ ಅಂತ ನಾನು ಹೇಳೋದಿಲ್ಲ, ಬೆಳೆದು ಬಂದಿರೋ ವಾತಾವರಣ ಪರಿಸ್ಥಿತಿ ಅಷ್ಟೇ.
ಪರಿಸ್ಥಿತಿ.
ನಾನು ಏನು ಪ್ರತಿದಿನ ಸ್ನಾನ ಮಾಡ್ತಿದ್ದೆ ಆ್ಯಂಡ್ ಭಾಳ ನೀಟಾಗಿರೋದು ನನಗೆ ಮುಂಚಿಂದನೂ ಅದೊಂದು I am very particular about it. But beauty ಬಗ್ಗೆ ಯೋಚನೆ ಇರಲ್ಲ ಹೌದು, ಬಟ್ ನನಗಲ್ಲಿ ಏನು ಟ್ವಿಸ್ಟ್ ಏನು ಅಂತಂದರೆ, ನಾನು <laughs> ಡೆಲ್ಲಿಗೆ ಹೋದ ಮೇಲೆ ಕೇಳಿರ್ತೀರಿ ನೀವು, ಪದ್ಮವಿಭೂಷಣ್ ಪಂಡಿತ್ ಬಿರ್ಜು ಮಹಾರಾಜ್ ಅಂತ, ಭಾಳ ದೊಡ್ಡ ಮೇರು ಕಥಕ್ ಕಲಾವಿದ, ಮಾಧುರಿ ದೀಕ್ಷಿತ್ ಗುರುಗಳು ಕೂಡ ಅವರು. ದೇವದಾಸಲ್ಲಿ ಮಾಧುರಿ ದೀಕ್ಷಿತ್ ಸಾಂಗನ್ನು ಅವರೇ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡಿರುವಂಥದ್ದು. ನಮ್ಮ ಬಾಜಿರಾವ್ ಮಸ್ತಾನಿಲಿ ದೀಪಿಕಾ ಮಾಡುವಂಥ ಕಥಕ್ ಪೀಸನ್ನು ಅವರೇ ಕೊರಿಯೋಗ್ರಾಫ್ ಮಾಡಿರುವಂಥದ್ದು. ಸೊ ಮಹಾರಾಜ್ ಪರಿವಾರ ಅಂತಂದರೆ ಒಂದು ದೊಡ್ಡ ಕುಟುಂಬ. ಈಗ ಹೇಗೆ ಹಿಂದೂಸ್ತಾನಿ ಮತ್ತು ಉತ್ತರ ಭಾರತದ ನೃತ್ಯ ಮತ್ತು ಸಂಗೀತ ಶೈಲಿಯಲ್ಲಿ ಘರಾನ ಅಂತ ಇರುತ್ತೆ. ಸೊ ಅಂದರೆ ಅವರ ಮನೆಯಿಂದ ಅಂತ ಬರುವಂಥದ್ದು. ಸೊ ಈ ಘರಾನಗಳಿಂದಾನೇ ಅಲ್ಲಿ ಆ ಮನೆತನದಿಂದ ಎಷ್ಟೋ ಜನ್ರೇಷನ್ಸ್ಗಳಿಂದ ಹಿಂದೂಸ್ತಾನಿ ಮತ್ತು ಕಥಕ್ ಸಂಗೀತಗಳು, ನೃತ್ಯಗಳೆಲ್ಲ ನಡ್ಕೊಂಡು ಬರುತ್ತೆ. ಸೊ ಆ ಲಕ್ನೋ ಘರಾನದ ಒಬ್ಬ ಅತ್ಯಂತ ಮೇರು ಕಲಾವಿದರು ಪಂಡಿತ್ ಬಿರ್ಜು ಮಹಾರಾಜ್ ಅಂತ. ನಾನು ಅವರ ಒಂದು ವರ್ಕ್ಶಾಪನ್ನು ಇಲ್ಲಿ ಬೆಂಗಳೂರಲ್ಲಿ ಅಟೆಂಡ್ ಮಾಡಿದ್ದೆ. ಸೊ ಅಲ್ಲಿ ಅವ್ರ ಹತ್ರ ಡ್ಯಾನ್ಸ್ ಕಲಿಯಕ್ಕೆ ಹೋಗ್ತಾ ಇದ್ದೆ ನಾನು.
ಟೈಮ್ ಸಿಗ್ತಾ ಇತ್ತಾ ಸ್ವಾತಿ?
ಹೋಗ್ತಾ ಇದ್ದೆ, ಟೈಮ್ ಮಾಡ್ಕೋತಿದ್ದೆ Time ಮಾಡ್ಕೋತಿದ್ದೆ.
ಮಾಡ್ಕೊಳ್ತಾ ಇದ್ರಾ? okay.
ಟೈಮ್ ಸಿಗ್ತಾ ಇತ್ತು ಅನ್ನೋದಕ್ಕಿಂತ ನನಗೆ ಟೈಮ್ ಮ್ಯಾನೇಜ್ಮೆಂಟ್ <laughs> ಗೊತ್ತಲ್ಲ ಚೆನ್ನಾಗಿ, ಸೊ ಟೈಮ್ ಮಾಡ್ಕೋತಿದ್ದೆ ನಾನು. ಸೊ ಹಾಗಾಗಿ ನಾನು ನನ್ನ ಏನು ನನ್ನ ಬ್ಯೂಟಿನ, ನಾನು ಏನು ತಿಂತೀನಿ, ನಾನು ಏನು ಹಾಕೋತೀನಿ ಅನ್ನೋದು ನನಗೆ ಭಾಳ ಮುಖ್ಯ ಆಯಿತು. So I was maintaining that.
Okay, exam ಬರೆದ್ರಾ ಕೊನೆ?
ಬರೆದೆ, ಪ್ರಿಲಿಮ್ಸ್ ಬರೆದೆ. ಆಮೇಲೆ ಅಲ್ಲೇ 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 ಡೆಲ್ಲಿನೇ ಡೆಲ್ಲಿನೇ.
ಅಲ್ಲಿನೇನಾ ಅಥವಾ ಎಲ್ಲಿ ಸೆಂಟರ್ ತಗೊಂಡಿದ್ರಿ? ಡೆಲ್ಲಿನೇ. ಓಕೆ.
ನಾನು ಅಂದರೆ ಏನು ಅಂತ ಒಂದು ಡಿಸಿಷನ್ ಇಲ್ಲದೆ ನಾನು ಬೆಂಗಳೂರಿಗೆ ವಾಪಸ್ ಬರೋದಕ್ಕೆ ನಾನು ತಯಾರಿರಲಿಲ್ಲ. ಸೊ what next ಅನ್ನೋದನ್ನು ಒಂದು ಎಕ್ಸಾಮ್ ಕ್ರ್ಯಾಕ್ ಮಾಡೇ ಬರಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದನೇ ನಾನು ಹೋಗಿದಂಥದ್ದು.
ಪ್ರಿಲಿಮ್ಸ್ ಆಯಿತಾ? ಏನಾಯ್ತು ಎಕ್ಸಾಮ್?
ಆಯಿತು, ಎಕ್ಸಾಮ್ ಆಯಿತು ಎಕ್ಸಾಮ್ ಆಯಿತು ಹ್ಞೂ ಫಸ್ಟ್ ಅಟೆಂಪ್ಟಲ್ಲೇ, ಎಸ್.
ಪ್ರಿಲಿಮ್ಸ್ ಆಯಿತಾ? ವಾವ್, ಫಸ್ಟ್ ಅಟೆಂಪ್ಟಲ್ಲೇ? ಓ ಗ್ರೇಟ್ ಸ್ವಾತಿ, ತುಂಬ ಇಂಟೆಲಿಜೆಂಟ್ ಆಗಾದ್ರೆ ನೀವು.
ಆಮೇಲೆ ಏನಿಲ್ಲ.
ಹೌದು, ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಯ್ತು, ತುಂಬ ಜನ ಡ್ರೀಮ್ ಅಲ್ವಾ ಅದು.
ಹೌದು,
ಅದರಲ್ಲೂ U P S C, K P S C ಅಲ್ಲ, ಯು ಪಿ ಎಸ್ ಸಿ ಇನ್ನೂ ಟಫ್ ಇರುತ್ತೆ.
U P S C, yes, ತುಂಬ ಟಫ್ ಇರುತ್ತೆ, ತುಂಬ ಟಫ್ ಇರುತ್ತೆ. ಬಟ್ ಅಷ್ಟೊತ್ತಿಗಾಗಲೇ ನನಗೆ ಅರ್ಥ ಆಗಿದ್ದೇನು ಅಂತಂದರೆ I am not a U P S C material ಅಂತ.
ಇಲ್ಲೂ ಮೈಂಡ್ ಡೈವರ್ಟ್ ಆಯ್ತಾ?
ಇಲ್ಲ, ಮೈಂಡ್ ಡೈವರ್ಟ್ ಆಗಿರಲಿಲ್ಲ ನನಗೆ.